ಎಲ್ರಿಗೂ ನಮಸ್ಕಾರ. ನಾನು ಡಾಕ್ಟರ್ ಸಿ ಎ ಅರವಿಂದ್ ಅಂತೇಳಿ ಪಾಂಡವಪುರ ವಿಭಾಗ ಉಪವಿಭಾಗೀಯ ಆಸ್ಪತ್ರೆಯ ಆಡಳಿತ ವೈದ್ಯಾಧಿಕಾರಿಯಾಗಿ ನಾನು ಕೆಲಸ ಮಾಡ್ತಾಯಿದ್ದೀನಿ. ಎಲ್ಲರಿಗೂ ಕೂಡ ಹೊಸ ಹೊಸ ಶುಭಾಶಯಗಳನ್ನು ಕೋರ್ತಾ, ಅದೇ ನಿಟ್ಟಿನಲ್ಲಿ ಏನು ಹೊಸ ವರ್ಷ ಬರುವಂತಹ ಎಲ್ಲ ನನ್ನ ತಾಲೂಕಿನ ಜನಗಳಿಗೆ ಆ ದೇವರು ಒಂದು ಆರೋಗ್ಯವನ್ನು ಕೊಡಲಿ. ಅದೇ ರೀತಿ ನಮ್ಮ ಒಂದು ಆಸ್ಪತ್ರೆಯ ಒಂದು ಕಡೆಯಿಂದ ಅವ್ರಿಗೂ ಕೂಡ ಎಲ್ಲ ನಮ್ಮ ಪಾಂಡವಪುರ ತಾಲೂಕಿನ ತಾಲೂಕಿನ ಜನರಿಗೆ ಒಂದು ಒಂದು ಹೊಸ ಶುಭಾಶಯಗಳನ್ನ ಕೂಡ ತಿಳಿಸ್ತಾ ಇದ್ದೀನಿ. ಇದೇ ನಿಟ್ಟಿನಲ್ಲಿ ಹೋದೊಂದು ಡಯಾಲಿಸಿಸ್ಸು ನಾಲ್ಕು ಬೆಡ್ ಇದ್ದಂಥ ಒಂದು ಡಯಾಲಿಸಿಸ್ನ ಏಳು ಬೆಡ್ಡುಗಳ ಸಾಮರ್ಥ್ಯಕ್ಕೆ ನಾವು ಹೆಚ್ಚಿಸಿದ್ದೀವಿ. ಅದೇ ನಿಟ್ಟಿನಲ್ಲಿ ಒಂದು ಎರಡು ಆಂಬುಲೆನ್ಸ್ ಇದ್ದಂಥ ಮೂರು ಆಂಬುಲೆನ್ಸ್ಗಳನ್ನು ಮಾಡಿದ್ದೀವಿ ಇಪ್ಪತ್ತಾರು ಆರಿನಲ್ಲಿ. ಅದೇ ರೀತಿ ಸುಲಭ ಶೌಚಾಲಯ ಅಂತೇಳಿ ಪ ಸಾರ್ವಜನಿಕವಾಗಿ ಉಪಯೋಗವಾದಂಥ ಒಂದು ಮಹತ್ವವಾದ ಒಂದು ಕಾನ್ಸೆ ಒಂದು ಸುಲಭ ಶೌಚಾಲಯ ಕೂಡ ಒಂದು ನಮ್ಮ ಆಸ್ಪತ್ರೆ ಆವರಣದಲ್ಲಿ ನಿರ್ಮಾಣ ಮಾಡಿದ್ದೀವಿ. ಅದೇ ನಿಟ್ಟಿನಲ್ಲಿ ಮುಂದೆ ಬರುವಂತಹ ಒಂದು N B H national health ಈ ಮಿಷನ್ ಅಡಿಯಲ್ಲಿ ಒಂದು ಹೈಟೆಕ್ ಒಂದು ಲ್ಯಾಬ್ ಕೂಡ ಬರುವ ಫೆಬ್ರವರಿ ಮಾರ್ಚ್ಗಳಲ್ಲಿ ಒಂದು ಉದ್ಘಾಟನೆಯಲ್ಲಿ ಆಗುತ್ತೆ. ಈಗ ಆಲ್ರೆಡಿ ವರ್ಕ್ ಆಗ್ತಾಯಿದೆ. ಮತ್ತು ಇನ್ನೊಂದು ನಮ್ಮ ನಮ್ಮ ಆರ್ಥೋ ಕೇಸ್ಗಳನ್ನ ಮಾಡುವ ನಿಟ್ಟಿನಲ್ಲಿ ಒಂದು ಜಾಕಿ ಫ್ಯಾಕ್ಟ್ರಿಯವರು ಒಂದು ಸಿ ಆರ್ ಮಿಷಿನನ್ನು ಕೂಡ ಕೊಟ್ಟಿದ್ದಾರೆ. ಏನು ಒಂದು ಇಪ್ಪತ್ತಾರನೇ ಇಸ್ವಿ ನಮ್ಮ ಪಾಂಡವಪುರಕ್ಕೆ ಒಂದು ಶುಭ ಆಸ್ಪತ್ರೆಗೆ ಒಂದು ಶುಭ ಗಳಿಗೆ ಅಂತಲೇ ಕೂಡ ನಾನಾದರೂ ಕೂಡ ಹೇಳಲಿಕ್ಕೆ ಇಷ್ಟ ಇಷ್ಟಪಡ್ತೇನೆ. ಆದ್ದರಿಂದ ಏನು ನಮ್ಮ ಇನ್ನೊಂದು ಇ ಎನ್ ಟಿ ಒಂದು ಇನ್ಸ್ಟ್ರೂಮೆಂಟ್ಸ್ ಬಂದಿದೆ, ಇ ಎನ್ ಟಿ ಸಂಬಂಧಪಟ್ಟಂಗೆ ಒಂದು ಸರ್ಜರಿಗಳು ಮಾಡೋ ಕೂಡ ಇಲ್ಲಿ ನಾವು ಮಾಡಲಿಕ್ಕೆ ಅಂದ್ಕೊಂಡಿದ್ವಿ. ಅದೇ ನಿಟ್ಟಿನಲ್ಲಿ ಇನ್ನೂ ಹಲವಾರು ಒಂದು ಇನ್ನು ಮುಂದೆ ಡೆಂಟಲ್ ಕೂಡ ಒಂದು ಇನ್ನೂ ಮುನ್ನೆಚ್ಚರಿಕೆ ಒಂದು ಕ್ಯಾಂಪ್ಗಳನ್ನ ಅದು ಅಂದರೆ ರೂಟ್ ಕೆನಾಲ್ ಟ್ರೀಟ್ಮೆಂಟ್ ಕೂಡ ಮಾಡ್ಸೋಕ್ಕೆ ನಾವು ಒಂದು ವ್ಯವಸ್ಥೆ ಮಾಡಲಿಕ್ಕೆ ಒಂದು ಯೋಜನೆ ಮಾಡ್ಕೊಂಡಿದ್ದೀವಿ. ಈ ಥರ ಹಲವಾರು ಯೋಜನೆಗಳ ಬಡವರಿಗೆ ಜನರಿಗೆ ತಲುಪಿಸೋ ನಿಟ್ಟಿನಲ್ಲಿ ನಾನು ಕೆಲಸ ಮಾಡ್ತಾಯಿದ್ದೀನಿ. ಒಂದು ಇನ್ನೂ ಒಂದು ಅಭಿವೃದ್ಧಿ ಕಾಣಬೇಕು ಅನ್ನೋ ನನ್ನ ಒಂದು ಆಸೆ ಇದೆ. ಆ ನಿಟ್ಟಿನಲ್ಲಿ ತಮ್ಮ ತಮ್ಮೆಲ್ಲರ ಸಹಕಾರ ಬೇಕು ಅಂತ ಹೇಳ್ತಾ ಒಂದು ನಿಮ್ಮ ಮನವಿ ಮಾಡ್ತಾಯಿದ್ದೀನಿ.
ಸರ್, ಈ ಕ್ಷೇತ್ರದ ಶಾಸಕ ದರ್ಶನ್ ಪುಟ್ಟಣ್ಣ ಅವರ ನೇತೃತ್ವದಲ್ಲಿ ಆಸ್ಪತ್ರೆಗೆ ಸಂಬಂಧಪಟ್ಟಂಗೆ ಏನಾರು ಒಂದು ಅಭಿವೃದ್ಧಿ ಒಂದು ಹೊಸ ಪ್ಲ್ಯಾನ್ ಮಾಡಿದಾರಾ ಅಥವಾ ಏನಾರು ಒಂದು ಒಂದಷ್ಟು ಏನಾರು ಒಂದು ಅಭಿವೃದ್ಧಿ ಬಗ್ಗೆ?
ಅಲ್ಲ, ಅವರ ಆಸೆ ಒಂದು ದೊಡ್ಡ ಒಂದು ಜಾಗವನ್ನೇ ಹುಡುಕ್ತಾ ಇದ್ದಾರೆ. ಒಂದು ಒಂದು ಐದು ಎಕರೆ ಜಾಗ ಹುಡುಕಿ ಒಂದು ಹೊಸ ಆಸ್ಪತ್ರೆ ನಿರ್ಮಾಣ ಮಾಡಬೇಕು ಅಂತ ಹೇಳಿ ಅವರ ಒಂದು ಆಸೆ ಇದೆ. ಆ ನಿಟ್ಟಿನಲ್ಲಿ ಅದೊಂದು ಅವರ ಒಂದು ಯೋಚನೆ ಕೂಡ ಮಾಡ್ತಾಯಿದ್ದಾರೆ. ಬಟ್ ನಾನು ಅದೇ ರೀತಿ ಒಂದು ಡಯಾಲಿಸಿಸ್ ಕೂಡ ಒಂದು ನಾಲ್ಕು ಬೆಡ್ಡಿಂದ ಒಂದು ಹತ್ತು ಬೆಡ್ ಮಾಡಬೇಕು ಅಂತ ಹೇಳೋಕೆ ಕೇಳ್ಕೊಂಡಾಗ ಅವರು ಸಂಪೂರ್ಣ ಒಪ್ಪಿ ಆ ಡಯಾಲಿಸಿಸನ್ನು ಕೂಡ ಒಂದು ಅವರ ಒಂದು ಪ್ಲ್ಯಾನಲ್ಲೇ ಕೂಡ ಮಾಡ್ತಾಯಿದ್ದೀವಿ. ಅದೇ ರೀತಿ ಆಸ್ಪತ್ರೆಯ ನಿರ್ಮಾಣದಲ್ಲಿರುವ ಒಳಗೆ ಇರುವಂತಹ ಶೌಚಾಲಯ ಕೂಡ ಅವರ ಒಂದು ದೂರದೃಷ್ಟಿ ಮೇರೆಗೆ ಕೂಡ ನಾವು ಮಾಡಿದ್ದೀವಿ.
ಸರಿ, ಒಂದು ಆಸ್ಪತ್ರೆ ವಾತಾವರಣ ಒಂದಷ್ಟು ಉದ್ಯಾನವನ ಥರ ಒಂದು ಪರಿವರ್ತನೆ ಆಗ್ತಾ ಇದೆ. ಆ ಒಂದು ಪರಿಸರ ಕಾಪಾಡೋ ದೃಷ್ಟಿಯಲ್ಲಿ ಒಂದಷ್ಟು ಒಳ್ಳೊಳ್ಳೆ ಕೆಲಸಗಳಾಗ್ತಿದೆ. ಈ ಥರ ಒಂದು ಏನಾರು ಒಂದು ಇನ್ನೂ ಒಂದಷ್ಟು ಏನಾರು ಮಾಡಬೇಕು ಅನಿಸುತ್ತಾ ಸರ್?
ನಿಜ ನನಗೆ ಅದು ನೀವು ಒಳ್ಳೆಯ ಪ್ರಶ್ನೆ. ನನಗಂತೂ ಒಂದು ಏನು ಕಾರ್ಪೊರೇಟರ್ ಆಸ್ಪತ್ರೆ ನೀಟಿಲೇ ನಂಗೆ ಮಾಡಬೇಕು ಅಂತ ತುಂಬ ಆಸೆ ಇದೆ. ಸೊ ಸುತ್ತ ಎಲ್ಲ ಕಡೆ ಕೂಡ ಕ್ಲೀನ್ ಆಗ್ತಾಯಿದೆ. ಈಗ ಮುಂದೆ ಒಂದು ಮಿನಿ ಪಾರ್ಕ್ ಥರ ಮಾಡ್ಸೋಕ್ಕೆ ಒಂದು ಅವಕಾಶ ಒಂದು ಇದು ಮಾಡ್ತಾಯಿದ್ದೀವಿ. ಇನ್ನು ಮುಂದಿನ ದಿನ ಮುಂದಿನ ದಿನಗಳಲ್ಲಿ ಆಯುಸ್ದು ಒಂದು ಒಂದು ಮಸಾಜ್ ಥೆರಪಿ ಕೂಡ ಅದಾಗುತ್ತೆ. ಆಯುಸ್ಸು ಪ್ರಕೃತಿ ಚಿಕಿತ್ಸುವಂಥ ಚಿಕಿತ್ಸಾ ಕೇಂದ್ರ ಅಂತ ಮಾಡಿ ಒಂದು ಪಾರ್ಕ್ ನಿರ್ಮಾಣ ಮಾಡಲಿಕ್ಕೆ ಒಂದು ಯೋಜನೆ ಮಾಡ್ಕೊಂಡಿದ್ದೀವಿ.
Okay, thank you sir.